ದೇವರುಗಳ ಹೆಸರಿನಲ್ಲಿ ಶಿರಾ ತಾಲೂಕಿನ ಗೊಲ್ಲಹಳ್ಳಿ ಗ್ರಾಮದಲ್ಲಿ ಸುಮಾರು ದಿನಗಳಿಂದ ಶಾಲಾ ಆವರಣದಲ್ಲಿ ನಿಂಬೆಹಣ್ಣು ಕತ್ತರಿಸಿರುವುದು, ತೆಂಗಿನಕಾಯಿ ಹೊಡೆದಿರುವುದು ಹಾಗೂ ಇನ್ನಿತರೆ ಚಟುವಟಿಕೆಗಳು ನಡೆಸಿರುವುದು ಗ್ರಾಮಸ್ಥರು ಆರೋಪ ಮಾಡಿರುತ್ತಾರೆ.
ಅಲ್ಲ, ಈ ಮೇಷ್ಟ್ರಿಗೆ ಹೇಳ್ಬೇಕು ತಾನೆ, ನೀವೆಲ್ಲ ಇನ್ಫಾರ್ಮ್ ಮಾಡ್ಬೇಕು ತಾನೆ. ಮೇಷ್ ಮೇಷ್ಟ್ರಿಗೆ ಎಲ್ಲ ನಿಂಬೆಹಣ್ಣು ಕೊಯ್ದಾಕ್ತಿದ್ರೆ ನಮ್ಗೆ ಭಯ ಆಗುತ್ತೆ ಅಂತ.
ಮೇಷ್ಟ್ರಿಗೆ ಹೇಳಿದ್ರಾ? ಮೇಷ್ಟ್ರು ಏನು ಹೇಳಿದ್ರು?
ಊರಿನ ಗ್ರಾಮಸ್ಥರು ತಿಳಿಸಿದ್ದಾರೆ ಅವರು.
S D M S D M C ಸದಸ್ಯರಿಗೆ ತಿಳಿಸವ್ರೆ.
S D M.
ಈ ಆರೋಪ ಸರಿಯಾಗಿದ್ದರೆ ಸಾಕ್ಷಿಯನ್ನ ಕೊಡಿ, ಫೋಟೋ ಅಥವಾ ವಿಡಿಯೋ ಇದ್ದರೆ ನೀಡಿ. ಇಲ್ಲವಾದರೆ ಇದು ವೈಯಕ್ತಿಕ ದ್ವೇಷದ ಕಾರಣವಾಗಿರುತ್ತೆ. ವ್ಯಕ್ತಿಯು ತಮ್ಮ ಊರಿಗೆ ಕರೆದುಕೊಳ್ಳುವ ಸಂದರ್ಭದಲ್ಲಿ ರಸ್ತೆಗಳಲ್ಲಿ ಸರ್ವೇ ಸಾಮಾನ್ಯವಾಗಿ ದೇವರುಗಳ ಆಚಾರದಂತೆ ನಿಂಬೆಹಣ್ಣು ತುಳಿಯುವುದು, ತೆಂಗಿನಕಾಯಿ ಹೊಡೆಯುವುದು ರೂಢಿ ಪದ್ಧತಿ ಆಗಿರುತ್ತದೆ. ಆದರೆ ಗ್ರಾಮಸ್ಥರು ಶಾಲೆಯ ಮುಂಭಾಗ ಮತ್ತು ಒಳಭಾಗದಲ್ಲಿ ನಿಂಬೆಹಣ್ಣು ಕತ್ತರಿಸಿರುವುದು, ತೆಂಗಿನಕಾಯಿ ಒಡೆದಿರುವುದು ಮತ್ತು ಇನ್ನಿತರೆ ಚಟುವಟಿಕೆ ನಡೆಸಿರುವುದು ದೇವರು ಗ್ರಾಮಕ್ಕೆ ಬಂದ ಸಂದರ್ಭದಲ್ಲಿ ದೇವರುಗಳ ಜೊತೆ ಬಂದ ವ್ಯಕ್ತಿಗಳು ಎಂದು ಆರೋಪಿಸಿರುತ್ತಾರೆ.
ನಮ್ಮದು ಗೊಲ್ಲಳ್ಳಿ, ಮೇಲ್ಕುಂಟೆ ಗೊಲ್ಲಳ್ಳಿ, ಪ್ರಹ್ಲಾದ್ ಮಾತಾಡ್ತಿರೋದು. ನನ್ನ ತಾಯಿ ಚೌಡೇಶ್ವರಿ ಇವರೆಲ್ಲರೂ ನನಗೂ ಏನು ಅಲ್ಲಿ ಬರ್ತಾಯಿದ್ರು, ಹೋಗ್ತಾಯಿದ್ದೆ ನಾನು. ಅವ್ರು ಇದನ್ನು ಕರ್ಕೊಂಬಂದಾಗ ಅಲ್ಲಿ ಹೋದಾಗ ನನಗೂ ಯಾಕೋ ಮನಸ್ಸು ಬಂತು. ನಾನು ಅಣ್ಣಯ್ಯನ ಕೇಳಿದೆ, ಸ್ವಾಮಿ ನಾನು ಕರ್ಕೊಂಬರೋಣ ಅಂತ ಇದ್ದೀನಿ, ಹೆಂಗೆ ಮಾಡೋಣ ಅಂತ ಕೇಳಿದೆ. ಆಯ್ತಪ್ಪ, ಅಮ್ಮಾಯಿ ಬಂದರೆ ಕರ್ಕೊಂಡು ಹೋಗಪ್ಪ ಅಂತ ಹೇಳ್ತು. ಕೇಳಿವಿ, ಬರ್ತೀನಿ ಅಂತ ಅಂತು ನಿರ್ಧಾರ ತಗೊಂಡು ಮಾಡಿದೆ. ಮಾಡಿರೋ ನಮಗೇನು ಒಳ್ಳೇದೇ ಆಗೈತೆ. ನಾ ಕರ್ಕೊಂಬಂದಾಗ ಬೋರ್ ಮಾಡ್ತು.
ಇವಾಗ ನಿಮ್ಮೂರಿಗೆ ದೇವ್ರು ಕರ್ಕೊಂಬಂದಾಗಿಂದನ ಕೆಲವೊಂದು ಘಟನೆಗಳಿಗೆ ಅಣ್ಣ ತಮ್ಮಗಳು ದೂರ ಪಡಿಸಿರಾಗಿರ್ಬೋದು, ಇನ್ನೇನೋ ವಾಮಾಚಾರ ಮಾಡಿದ್ದಾರೆ ಅಂತಂದು ಹೇಳ್ಬಿಟ್ಟು ಅವನ್ನೆಲ್ಲ ಹೇಳ್ತಿದ್ದಾರೆ ಅವರು.
ಹಾಂ
ಅಂದರೆ ನಂಬಿಕೆಗಳು ಸುಳ್ಳು ಅಂತಂದೇಳಿ ಹೇಳ್ತಾ ಇದ್ದಾರೆ. ಇವಾಗ ನೀವು ದೇವ್ರು ಕರ್ಕೊಂಡು ಹೋಗಿದ್ದೀವಿ ಅಂತ ಹೇಳಿದ್ರಿ, ನಿಮ್ಮ ಕುಟುಂಬದಲ್ಲಿ ಏನೇನಾಗಿದೆ?
ಹಾಂ ಇದು ದೇವ್ರು ಕರ್ಕೊಂಡು ಹೋಗಿದ್ದೀವಿ, ಕರ್ಕೊಂಡು ಹೋಗಿಲ್ಲ ಅಂತ ಹೇಳಲ್ಲ. ಅದು ತಾಯಿ ಸೇವೆನೂ ಮಾಡಿದ್ದೀವಿ.
ಹ್ಞೂ
ನಮಗೆ ನೀರಿರಲಿಲ್ಲ ಫಸ್ಟು, ನೀರಿರಲಿಲ್ಲ.
ಹ್ಞೂ
ಬ ತಾಯಿ ಕೇಳ್ಕೊಂಡ್ವಿ, ಹೊಲ್ದಕ್ಕೆ ಒಂದು ಪಾಯಿಂಟ್ ಮಾಡಿ ಪಾಯಿಂಟ್ ಮಾಡಮ್ಮ ಅಂತ. ಬಂತು, ನಿನ್ಕಂತು ಇದೇ ಪಾಯಿಂಟು ಕೊರ್ಸಪ್ಪ ಅಂತು. ಕೆಲವು ಜನ ಹೇಳಿದ್ರು ಹತ್ತು ಸಾವಿರ ಸಾವಿರ ಅಡಿ ಕೊರೆದ್ರೂ ಇಲ್ಲಿ ನೀರಿಲ್ಲ ಅಂತಾನೆ. ಅಂಥ ಜಾಗದಾಗ ಇವತ್ತು ಐನೂರು ಅಡಿಗೆ ಎರಡು ಎರಡು ಕಾಲು ಇಂಚ್ ನೀರು ಬರ್ತಾ ಇದ್ದಾವೆ.
ನನ್ನ ಹೆಸರು ನರಸಿಂಹಮೂರ್ತಿ ಅಂತ, ಮೇಲ್ಕುಂಟೆ ಹೊಲ್ಲಳ್ಳಿ. ನಾನು ದೇವ್ರು ಕರ್ಕೊಂಡೋಗಿ ಮೂರು ವರ್ಷ ಮೂರು ತಿಂಗಳಾಯಿತು. ಸೊ ಅಲ್ಲಿಂದನೂ ಚೆನ್ನಾಗೇ ಇದ್ವಿ ನಾವೆಲ್ಲ ಮಾತಾಡ್ಕೊಂಡು. ಮೊನ್ನೆ ಒಂದು ವಾರದಾಗೆ ಬೋರ್ ಹಾಕ್ಸಿದ್ದೀನಿ. ಬೋರ್ ಹಾಕ್ಸಿದ್ಕಾಗಿ ತಡ್ಕೊಂಬಕ್ಕಾಗಲ್ದಕ್ಕೆ ನಮ್ಮನ್ನು ಕೇಳಲಿಲ್ಲ ಹೇಳಲಿಲ್ಲ ಅನ್ನೋದೊಂದು ಕುತೂಹಲಕ್ಕಾಗಿ ಈ ಥರ ಎಲ್ಲ ಮಾಡ್ತಾರೆ.
ಪೂಜಾರ ಪೂಜಾರ ಏನೂ ಇದಿಲ್ಲ, ಎಲ್ಲ ಅವ್ರ ವೈಯಕ್ತಿಕ ಮಾಡ್ಕೊತಾಯಿದ್ದಾರೆ. ಚೆನ್ನಾಗೇ ಇದ್ವಿ ನಾವು ಇಷ್ಟು ದಿನ. ಅವರಾಗಿ ವಾರದಿಂದ ಬಡಿಸ್ಕೊಂಡು ಇದು ಮಾಡ್ತಾಯಿದ್ದಾರೆ.
ಇದಕ್ಕೆ ಯಾವುದೇ ಪುರಾವೆಗಳಿಲ್ಲ. ಅಂದ್ರೆ ಫೋಟೋ, ವಿಡಿಯೋ ಅಥವಾ ಶಾಲಾ ಶಿಕ್ಷಕರಾಗಲಿ ಶಿಕ್ಷಣ ಇಲಾಖೆಯವರಾಗಲಿ ಯಾವುದೇ ದೂರನ್ನು ಸಹ ನೀಡಿರೋದಿಲ್ಲ ಅಥವಾ ತಿಳಿಸಿರೋದಿಲ್ಲ. ಇದು ಗೊಲ್ಲಹಳ್ಳಿ ಗ್ರಾಮಸ್ಥರ ಮತ್ತು ದೇವರುಗಳ ಜೊತೆ ಬಂದ ವ್ಯಕ್ತಿಗಳ ವೈಯಕ್ತಿಕ ದ್ವೇಷವನ್ನ ದೇವರ ಮೇಲೆ ಹಾಕಿ ಶಾಲೆ ಇರುವುದನ್ನ ನೆಪ ಮಾಡಿಕೊಂಡು ಆರೋಪ ಮಾಡಿರ್ತಾರೆ. ಆರೋಪ ನಿಜವಾದಲ್ಲಿ ಸಾಕ್ಷಿ ಆಧಾರವನ್ನ ನೀಡಿ.